ಶಿವಂ ಹಲ್ಲು ಉಜ್ಜುತ್ತ ಹಿಂದಿನ ಹಿತ್ತಲ ಕಡೆ ಬಟ್ಟೆ ಒಗೆಯಲು ಹಾಕಿರುವ ಕಲ್ಲಿನ ಬಳಿ ನಿಂತಿದ್ದ. ಆಗಷ್ಟೇ ಕೆಲಸದವಳು ಬಂದು ಹಾಲು ಕರೆದು ಕೊಟ್ಟ ತಂಬಿಗೆಯನ್ನು ಹಿಡಿದು ಬರುತ್ತಿದ್ದ ಅಜ್ಜಿ ಶಿವಂನನ್ನು ನೋಡಿ ಯಾಕ್ಲಾ ಕೂಸೇ ನಿದ್ದೆ ಬರ್ಲಿಲ್ವೇ? ಮೊದ್ಲೆಲ್ಲ ಹಳ್ಳಿಗೆ ಬಂದಿದ್ರೆ ತುಂಬಾ ಹೊತ್ತು ಮಲಗಿದ್ದೆ. ಈ ಚಳಿಯಲ್ಲಿ ಇಷ್ಟು ಬೇಗ ಎದ್ದು ಏನ್ ಮಾಡ್ತೀಯಾ, ಸ್ವಲ್ಪ ಹೊತ್ತು ಮಲಗೋಕಾಗಿಲ್ವೇ? ಎಲ್ಲಿ ನಿನ್ನ ಹೆಂಡ್ರು ಎಂದಿತು ಅಜ್ಜಿ. ಅವಳಿಂದಾನೇ ಇಷ್ಟು ಬೇಗ ಎದ್ದಿದ್ದು ರುಕ್ಕು. ಅದೆಷ್ಟು ಒದ್ದಾಡ್ತಾಳೆ ಅಂತೀಯಾ, ಮಲಗೋಕೆ ಬಿಟ್ಟಿಲ್ಲ ಕತ್ತೆ ವಂಶದವಳು ಎಂದು ಗೊಣಗಿದವ ಶಿವಂ. ಅಲ್ಲೇ ಹಿತ್ತಲ ಕಡೆಯಿಂದ ತರಕಾರಿ ಕುಯ್ದು ಬುಟ್ಟಿಯನ್ನು ಹಿಡಿದು ಹೊರಬಂದ ಅಜ್ಜ ಯಾಕ್ಲಾ ಹೆಂಡ್ತಿಗೆ ಹಂಗ್ ಬೈತೀಯಾ, ಪಾಪ ಹುಡುಗಿಗೆ. ಜಾಗ ಬದಲಾದ ಕಾರಣ ನಿದ್ದೆ ಬಂದಿಲ್ಲ ಇರ್ಬೇಕು. ಜೊತೆಗೆ ಇಬ್ಬರು ಮಲಗುವಷ್ಟು ದೊಡ್ಡ ಹಾಸಿಗೆಯೂ ಅಲ್ಲ ಬಿಡು ಅದು. ಒಂದು ಕೆಲಸ ಮಾಡೋಣ, ಇವತ್ತು ನಾನು ನೀನು ಪೇಟೆಗೆ ಹೋಗಿ ಸ್ವಲ್ಪ ದೊಡ್ಡ ಮಂಚ ನೋಡಿ ತರೋಣ. ಯಾವತ್ತೋ ಈ ಕೆಲಸ ಮಾಡ್ಬೇಕಿತ್ತು, ನೀನು ಬಂದ ಮೇಲೆ ಈಗ ತಲೆಗೆ ಹೊಳೀತು ನೋಡು. ತಿಂಡಿ ತಿಂದು ಹೋಗೋಣ ಎಂದರು. ಗಂಡನ ಮಾತುಗಳನ್ನು ಆಲಿಸಿದ ಅಜ್ಜಿ ಅವನಿಗೆ ಯಾಕ್ರೀ ತೊಂದ್ರೆ ಕೊಡ್ತೀರಾ, ನಾಲ್ಕು ದಿನ ಆರಾಮಾಗಿ ಇದ್ದು ಹೋಗೋಕೆ ಬಂದಾನವ, ಅದಕ್ಕೂ ಒಂದು ಕೆಲ್ಸ ಹಚ್ಬೇಡಿ ನೀವು. ಆ ನಮ್ ಪಕ್ಕದ್ಮನೆ ಲಿಂಗನ್ನ ಕರ್ಕೊಂಡು ಹೋಗಿ ನೀವು ತನ್ನಿ ಎಂದು ಗಂಡನಿಗೆ ಗದರಿತು ಅಜ್ಜಿ. ಅಯ್ಯೋ ಅಜ್ಜಿ ನೀನೊಬ್ಬಳು ಸುಮ್ನೆ ಅಜ್ಜಂಗ್ ಬೈತೀಯಾ, ನಾನು ಫಾರಿನ್ನಿಂದ ಬಂದಿಲ್ಲ, ನನಗೂ ಸ್ವಲ್ಪ ಕೆಲಸ ಇದೆ. ಅಜ್ಜನ ಜೊತೆ ಪೇಟೆ ಸುತ್ತಿದಾಗೂ ಆಗುತ್ತೆ. ಮನೇಲ್ ಕೂತು ಏನ್ಮಾಡ್ಲಿ, ದೇವಸ್ಥಾನ, ತೋಟ, ಗದ್ದೆ ಅಂತ ನಾಳೆ ಸುತ್ತಾಡಿದ್ರೆ ಆಯ್ತು ಎಂದ ಮೊಮ್ಮಗನ ಮಾತಿಗೆ ತಲೆದೂಗಿದ ಅಜ್ಜಿ ಇವತ್ತು ಸಂತೆ ಉಂಟಲ್ಲ, ಮನೆಗೆ ಸ್ವಲ್ಪ ಕಾಳು ಬೇಳೆ ತನ್ನಿ. ಪೇಟೆ ಹುಡುಗರು ಬಾಯಿ ರುಚಿ ತಿಂದು ಅಭ್ಯಾಸ ಎಂದರು ರುಕ್ಕು. ಸರಿ ಸರಿ ನೀನು ಹೇಳಿದಂಗೆ ಆಗಲಿ ಬಿಡು ಎಂದ ರಂಗಜ್ಜ ತಮ್ಮ ಹೆಗಲ ಮೇಲಿನ ಟವಲ್ ಕೊಡವಿ ಮತ್ತೆ ಹೆಗಲಿಗೆ ಏರಿಸಿಕೊಂಡು ಗದ್ದೆ ಕಡೆ ಹೊರಟರು. ಶಿವಂ ಬಚ್ಚಲ ಮನೆ ಕಡೆ ನಡೆದರೆ ಅಜ್ಜಿ ಅಡುಗೆ ಮನೆ ಕಡೆ ಹೊರಟಿತು. ಗಂಗಾ ಕೈಬಿಟ್ಟ ಸಾರಿನ ಪಾತ್ರೆಯ ಬಿಸಿ ಅವಳ ಕಾಲಿಗೂ ತಾಗಿತು. ಅಮ್ಮಾ ಎನ್ನುವ ಅವಳ ಕೂಗಿಗೆ ರಾಜೇಂದ್ರರ ಬಳಿ ಏನೋ ಮಾತನಾಡುತ್ತಿದ್ದ ಅರ್ಜುನ್ ತಕ್ಷಣ ಎದ್ದು ಅವಳ ಬಳಿ ಓಡಿದ. ಸುಲೋಚನಾ ಕೂಡ ಮೇಲಿನಿಂದ ಏನಾಯ್ತು ಗಂಗಾ, ಯಾಕ್ ಕಿರುಚ್ಕೊಂಡೆ ಎಂದು ಜೋರು ಧ್ವನಿಯಲ್ಲಿ ಕೇಳಿದರು. ಅರ್ಜುನ್ ಮಾತ್ರ ಯಾರನ್ನೂ ಲೆಕ್ಕಿಸದೆ ಕಾಲನ್ನು ನೆಲಕ್ಕೆ ಊರಲಾಗದೆ ಕುಂಟುತ್ತಿದ್ದ ಗಂಗಾಳನ್ನು ಎತ್ತಿಕೊಂಡವ ಸೀದಾ ಪಾತ್ರೆ ತೊಳೆಯುವ ಸಿಂಕ್ನ ಬಳಿ ಎರಡು ಪಾದವನ್ನು ಇಟ್ಟು ನಲ್ಲಿಯ ತಣ್ಣನೆಯ ನೀರನ್ನು ಬಿಟ್ಟಿದ. ಅವನ ಕಾರ್ಯಕ್ಕೆ ಸೋಹಮ್ ಕುಳಿತಲ್ಲೇ ಹುಬ್ಬೇರಿಸಿದ. ರಾಜೇಂದ್ರರವರು ಸೀದಾ ಗಂಗಾಳ ಬಳಿ ಬಂದು ಗಂಗಾ ತುಂಬಾ ಉರೀತಿದೆಯಾ ಕಾಲು? ನಡಿ ಅರ್ಜುನ್ ತಡ ಮಾಡುವುದು ಬೇಡ, ಆಗಲೇ ಕಾಲು ಕೆಂಪಾಗಿ ಗುಳ್ಳೆ ಬರಲು ಶುರುವಾಗಿದೆ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗೋಣ ಎಂದರು. ಅವರ ಮಾತಿಗೆ ತಲೆದೂಗಿದ ಅರ್ಜುನ್ ಅಲ್ಲೇ ಇದ್ದ ಮತ್ತೊಬ್ಬಳು ಕೆಲಸದವಳ ಬಳಿ ಹೋಗಿ ಐಸ್ ಪ್ಯಾಕ್ ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಗಂಗಾಳನ್ನು ಕೆಳಗಿಳಿಸದೆ ಸೀದಾ ಕಾರ್ನ ಬಳಿ ಕರೆದೊಯ್ದಿದ್ದ.
ಅವರ ಜೊತೆಗೆ ರಾಜೇಂದ್ರರು ಕೂಡ ಹೊರಟು ನಿಂತರು. ಏನಾಯ್ತು ಎನ್ನುತ್ತ ಸುಲೋಚನಾ ಬಂದಾಗ ಮತ್ತೊಬ್ಬ ಕೆಲಸದವಳು ಬಾಯಿ ತೆರೆಯುವ ಮೊದಲೇ ಹೋಗು ನೀನು ನಿನ್ನ ಕೆಲಸ ನೋಡು ಎಂದು ಗದರಿದ ಸೋಹಮ್. ಮಾಮ್ ನೀವಾದ್ರೂ ಬನ್ನಿ ತಿಂಡಿ ಬಡಿಸಿ. ಒಳ್ಳೆ ಕೆಲಸಕ್ಕೆ ಹೊರಡುವಾಗ ಬೆಕ್ಕು ಅಡ್ಡ ಬಂದ ಕಥೆ ಆಯ್ತು ಈ ಗಂಗಾದು. ಅಲ್ಲ ಮಾಮ್ ಅಷ್ಟು ಗೊತ್ತಾಗಲ್ವಾ ಅಷ್ಟು ಚಿಕ್ಕ ಸಾಂಬಾರ್ ಪಾತ್ರೆನ ಗಟ್ಟಿ ಹಿಡ್ಕೋಬೇಕು ಅಂತ. ತೆಗೆದು ಕಾಲ್ಮೇಲೆ ಹಾಕೊಂಡ್ಳು ಈ ಅರ್ಜುನ್ ಅವಳನ್ನ ಹೊತ್ಕೊಂಡು ಹಾಸ್ಪಿಟಲ್ಗೆ ಓಡಿದ. ಅವನ ಹಿಂದೆ ಡ್ಯಾಡ್ ಕೂಡ ಹೋದ್ರು ಎಂದ ಉದಾಸೀನದಿಂದ ಸೋಹಮ್. ಏಯ್ ಏನೋ ಹೇಳ್ತಾ ಇದ್ದೀಯಾ? ಅಯ್ಯೋ ದೇವರೇ ತುಂಬಾ ಸುಟ್ಕೊಂಡಿದ್ದಾಳೇನೋ ಪಾಪ ಎಷ್ಟು ಉರಿ ಆಯ್ತೋ ಏನೋ ಎಂದ ಸುಲೋಚನಾ ಇನ್ನು ಬಾಗಿಲಲ್ಲೇ ಏನೋ ಹೇಳಲು ಇಣುಕುತ್ತಿದ್ದ ಕೆಲಸದಾಕೆಯನ್ನು ಹತ್ತಿರ ಕರೆದು ಹೇಗಾಯಿತು ಎಂದು ಕೇಳಿದಾಗ ನನಗೆ ಗೊತ್ತಿಲ್ಲ ಅಮ್ಮವ್ರೆ ನಾನು ಜೊತೆನಾಗೆ ಇದ್ದೆ ಬೆಳಿಗ್ಗೆಯಿಂದ ಚೆನ್ನಾಗೇ ಇದ್ಲು ಇದ್ದಕ್ಕಿದ್ದಂತೆ ಕೈ ನಡುಗ್ಸಿ ಪಾತ್ರೆನ ಕೈ ಬಿಟ್ಟುಬಿಟ್ಲು ಕಾಲೆಲ್ಲ ಕೆಂಪು ಕೆಂಪಾಗಿದೆ ಬಿಸಿ ಸಾರು ಬೇರೆ ಎಂದಳು ಸಪ್ಪೆ ಮುಖ ಹೊತ್ತು. ಛೇ ಎಂಥ ಕೆಲಸ ಆಯ್ತು ಅವಳ ಜ್ಞಾನ ಎಲ್ಲಿತ್ತೋ ಎಂದುಕೊಂಡ ಸುಲೋಚನಾ ಮಗನ ಕಡೆ ನೋಡಿದರು. ಅವನು ಏನೂ ಆಗೇ ಇಲ್ಲ ಎನ್ನುವಂತೆ ತನ್ನ ಮೊಬೈಲ್ ಒತ್ತುತ್ತಾ ಕುಳಿತಿದ್ದ. ನಿಟ್ಟುಸಿರು ಚೆಲ್ಲಿದ ಸುಲೋಚನಾ ಇವನನ್ನು ಬದಲಾಯಿಸುವುದು ಬಹಳ ಕಷ್ಟವಿದೆ ಮತ್ತೊಬ್ಬ ಕೆಲಸದಾಕೆಯನ್ನು ಕರೆದು ಅವನಿಗೆ ತಿಂಡಿ ಬಡಿಸು ನಾನೀಗ ಬರುತ್ತೇನೆ ಎಂದವರು ಗಂಡನಿಗೆ ಫೋನ್ ಮಾಡುತ್ತಲೇ ತಮ್ಮ ಪರ್ಸ್ ಹಿಡಿದು ಗಂಗಾಳನ್ನು ಕರೆದುಕೊಂಡು ಹೋದ ಹಾಸ್ಪಿಟಲ್ನ ಕಡೆ ಹೊರಟರು. ವಿಕ್ರಮ್ ತನ್ನ ತಂದೆಯ ಮುಂದೆ ನಿಂತಿದ್ದ. ನೋಡೋ ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ. ಕಂಡ ಕಂಡ ಹುಡುಗಿಯರ ಜೊತೆ ಓಡಾಡಿ ನಮ್ಮ ಮನೆ ಮಾನ ಮರ್ಯಾದೆ ಕಳೀತಿದ್ದೀಯ. ನೀನು ಅದ್ಯಾವುದೋ ಹುಡುಗೀನ ಲಾಡ್ಜ್ಗೆ ಕರ್ಕೊಂಡು ಹೋಗಿ ಅವಳ ಜೊತೆ ಛೀ ಹೇಳೋಕು ಅಸಹ್ಯವಾಗುತ್ತೆ. ಅವಳು ಬೆಳಿಗ್ಗೆ ಬೆಳಿಗ್ಗೆ ಮನೆ ಹತ್ರ ಬಂದು ಗಲಾಟೆ ಮಾಡಿ ಹೋಗಿದ್ದಾಳೆ. ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳಂತೆ ಎಂದು ಗುಡುಗಿದರು ವಿಕ್ರಮ್ ತಂದೆ. ಅಲ್ಲ ಕಣೋ ದುಡಿಯೋದಂತೂ ನಯಾ ಪೈಸೆ ಇಲ್ಲ. ಇಂಥ ಕೆಟ್ಟ ಚಟಗಳೆಲ್ಲ ಯಾಕೆ? ಕಂಡವರ ಮನೆ ಹೆಣ್ಣು ಮಕ್ಕಳ ಶಾಪ ಸುಮ್ಮನೆ ಬಿಡಲ್ಲ ಎಂದು ಶಪಿಸಿದರು ವಿಕ್ರಮ್ ತಾಯಿ. ಇದ್ದ ಒಬ್ಬ ಮಗನನ್ನು ತಿದ್ದಲು ಪ್ರಯತ್ನಿಸಿ ಸೋತಿದ್ದರು. ಶಿವಂನ ಜೊತೆ ಸೇರಿಕೊಂಡು ನಾಲ್ಕು ಜನಕ್ಕೆ ಒಳ್ಳೆಯದು ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಿದ್ದರು ವಿಕ್ರಮ್ ತಂದೆ. ಅವರು ತಕ್ಕಮಟ್ಟಿಗೆ ಸಿರಿವಂತರೇ. ಶಿವಮ್ ಕಂಪನಿಯಲ್ಲಿ ಶೇರ್ ಕೂಡ ಇತ್ತು. ಆದರೆ ಮಗನ ದುಶ್ಚಟಗಳಿಂದ ಅತಿಯಾದ ಮೋಜಿನಿಂದ ಬೇಸತ್ತಿದ್ದರು ದಂಪತಿಗಳಿಬ್ಬರು. ಒಂದು ಪೈಸೆಯೂ ಕೈಗೆ ಸಿಗದಂತೆ ನಿರ್ಬಂಧ ಹೇರಿದ್ದರು. ಆಗಲೇ ವಿಕ್ರಮ್ಗೆ ಸಿಕ್ಕಿದ್ದಳು ದಿಶಾ. ಅವಳ ಜೊತೆಗಿನ ಓಡಾಟ ನೋಡಿದ ವಿಕ್ರಮ್ ತಂದೆ ಅವಳನ್ನೇ ಮದುವೆ ಆಗುತ್ತಾನೆ ಎಂದುಕೊಂಡಿದ್ದರು. ಆದರೆ ಈಗ ಬೇರೊಬ್ಬ ಹುಡುಗಿ ಬಂದು ಮನೆ ಮುಂದೆ ಗಲಾಟೆ ಮಾಡಿದ್ದು ನೋಡಿ ಮಗನ ಮೇಲೆ ಕೂಗಾಡಿದ್ದರು. ಇಷ್ಟು ದಿನ ಆ ದಿಶಾಳ ಜೊತೆ ಓಡಾಡ್ತಾ ಇದ್ದೆ ಏನಾಯ್ತು ಈಗ? ಬೆಳಿಗ್ಗೆ ಬಂದು ಗಲಾಟೆ ಮಾಡಿದ ಹುಡುಗಿ ನೋಡಿದ್ರೆ ನಿನ್ನನ್ನು ಬಿಡೋ ತರ ಕಾಣ್ತಾ ಇಲ್ಲ. ನೀನು ಅವಳನ್ನ ಮದುವೆಯಾಗಲೇಬೇಕು ಎಂದು ಕುಳಿತಿದ್ದಾಳೆ. ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗು. ಎಲ್ಲಾದರೂ ನನ್ನ ಹೆಸರು ಬಂತೋ ನಾನಂತೂ ಸುಮ್ನೆ ಇರಲ್ಲ ಎಂದ ವಿಕ್ರಮ್ ತಂದೆ ಸಿಟ್ಟಿನಿಂದ ಎದ್ದು ನಡೆದಿದ್ದರು.
ಆ ಹುಡುಗಿಯ ಜೊತೆ ಮಲಗೆದ್ದು ರಾತ್ರಿ ಪೂರ್ತಿ ತನ್ನ ಫ್ರೆಂಡ್ಸ್ ಜೊತೆ ಪಬ್ನಲ್ಲಿ ಎಂಜಾಯ್ ಮಾಡಿ ಮನೆಗೆ ಸೇರುವಾಗ ಬೆಳಕು ಹರಿದಿತ್ತು. ಅಷ್ಟರಲ್ಲಿ ಆ ಹುಡುಗಿ ಮನೆಗೆ ಬಂದು ಗಲಾಟೆ ಮಾಡಿ ಹೋಗಿದ್ದಳು. ಹಲ್ಲು ಕಚ್ಚಿ ತನ್ನ ಕೋಪವನ್ನು ತಡೆ ಹಿಡಿದ ವಿಕ್ರಮ್ ತಂದೆ ಕಣ್ಮರೆಯಾಗುತ್ತಿದ್ದಂತೆ ತನ್ನ ರೂಮಿನ ಕಡೆ ಹೊರಟವ. ಅವಳಿಗೆ ಫೋನ್ ಮಾಡಿದ. ಅವನ ತುಟಿಯ ಮೇಲಿದ್ದ ಆ ಒಂದು ತೆರನಾದ ನಗು ಎದುರಿಗಿದ್ದವರು ಹೆದರುವಂತಿತ್ತು. ಇನ್ನೂ ಧರಣಿ ಎದ್ದಿರಲಿಲ್ಲ. ಮೆಲ್ಲಗೆ ರೂಮಿನ ಬಾಗಿಲು ದೂಡಿ ಒಳಬಂದ ರುಕ್ಕಮ್ಮ ಧರಣಿಯ ತಲೆ ಸವರುತ್ತ, ಏ ಹುಡುಗಿ ಏಳು ಸೂರ್ಯ ನೆತ್ತಿಮ್ಯಾಗ ಬಂದ. ಪಾಪ ನನ್ನ ಮೊಮ್ಮಗನ ಓಡಿಸಿ ನೀನೊಬ್ಬಳೇ ಬೆಚ್ಚಗೆ ಹೊದ್ದು ಮಲ್ಕೊಂಡಿದ್ದೀಯ ಎಂದ ಅಜ್ಜಿಯ ಸ್ವಲ್ಪ ಜೋರು ಧ್ವನಿಗೆ ಕಣ್ಣುಜ್ಜಿಕೊಂಡು ಎದ್ದು ಕುಳಿತ ಧರಣಿ, ಇಲ್ಲ ಅಜ್ಜಿ ನಾನೇನು ಮಾಡಿಲ್ಲ ಅವರನ್ನ ಯಾರು ಮಲಗಬೇಡಿ ಅಂದಿದ್ದು ಎಂದಳು ಮೂತಿ ತಿರುವುತ್ತ. ಸರಿ ಸರಿ ಹೋಗ್ಲಿ ಬಿಡು. ಸುಮ್ನೆ ಕೇಳ್ದೆ. ಹೋಗಿ ಮುಖ ತೊಳಿ ಕಾಫಿ ಕೊಡ್ತೀನಿ. ತಿಂಡಿ ತಿಂದಾದ ಮೇಲೆ ತಲೆಗೆ ಎಣ್ಣೆ ಹಾಕ್ತೀನಿ ಬಿಸಿ ಬಿಸಿ ಸ್ನಾನ ಮಾಡುವಂತೆ ಎಂದರು ಅವಳ ಟವೆಲ್ ನೀಡುತ್ತ. ಇನ್ನೂ ನಿದ್ದೆಗಣ್ಣಿನಲ್ಲೇ ಇದ್ದ ಧರಣಿ ರುಕ್ಕಮ್ಮ ನೀಡಿದ ಟವೆಲ್ ಪಡೆದು ಸೀದಾ ಬಚ್ಚಲು ಮನೆ ಕಡೆ ನಡೆದಳು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.